Hi, hello everyone, welcome back to Devi Namiksha YouTube channel. ಇವತ್ತು ದಾಲ್ ಕಿಚಡಿ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕೊತ್ತಂಬರಿ ಸೊಪ್ಪು, ಪುದೀನ ಒಂದು ಕಡ್ಡಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಉದ್ದ ಸುಲಿದು, ಈರುಳ್ಳಿ ಮತ್ತು ಟೊಮೆಟೊ ತೊಗೊಂಡಿದ್ದೀನಿ. ಸಾಂಬಾರು ಪುಡಿ 2 ಸ್ಪೂನ್ ತೊಗೊಂಡಿದ್ದೀನಿ, ಕಡಲೆಬೀಜ ಬೇಕಾದರೆ ತೊಗೊಬೋದು. ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಅರಿಶಿನ ತೊಗೊಂಡಿದ್ದೀನಿ, ಟೀ ಸ್ಪೂನ್ ತೊಗೊಂಡಿದ್ದೀನಿ. ಹೆಸರುಬೇಳೆ, ತೊಗರಿಬೇಳೆ, ಮಸೂರು ದಾಲು, ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ 1 ಗ್ಲಾಸ್ ಅಷ್ಟು. ಈಗ ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊತೀನಿ ಫಸ್ಟು. ಬೆಳ್ಳುಳ್ಳಿ ಮತ್ತು ಒಂದು ಕಡ್ಡಿ ಪುದೀನ ಮತ್ತು ಟೊಮೆಟೊ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಇದು ಹಸಿ ವಾಸನೆ ಹೋದಾದಮೇಲೆ ಇದಕ್ಕೆ ಪುಡಿಗಳು ಏನು ಎತ್ತು ಮಾಡ್ಕೊಂಡಿದ್ವಿ, ಸಾಂಬಾರು ಪುಡಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ. ಇದು ಫ್ರೈ ಮಾಡಿಕೊಂಡು ಇದಕ್ಕೆ ನೆನೆಸಿಟ್ಟಿರೋ ನಾವು ಅಕ್ಕಿ ಬೇಳೆಗಳನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವ್ಯಾವ ಬೇಳೆಗಳು ನೆನೆಸಿಟ್ಕೊಂಡಿದೆ ಅಂತಂದರೆ ತೊಗರಿಬೇಳೆ, ಹೆಸರುಬೇಳೆ, ಮಸೂರು ದಾಲು, ಅಕ್ಕಿ ಇಷ್ಟೂ ನೆನೆಸಿಟ್ಕೊಂಡಿದೆ. ಇದರಲ್ಲಿ ಅಕ್ಕಿ ಪ್ರಮಾಣ ಕಮ್ಮಿ ಇದೆ, ಬೇಳೆ ಪ್ರಮಾಣ ಜಾಸ್ತಿ ಇದೆ. ಎಲ್ಲ ಸೇರಿಸಿ 1 ಗ್ಲಾಸ್ ಆಗೋಷ್ಟಷ್ಟೇ ನಾನು ಎತ್ತು ಮಾಡ್ಕೊಂಡಿದ್ದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ತುಪ್ಪ ಹಾಕಿ ಬಿಟ್ಟಿದ್ದೀನಿ. ಒಂದು ಕುದಿ ಬರಬೇಕಾದ್ರೆ ತುಪ್ಪ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ತೀನಿ. ಇದು 3 ವಿಷಿಲ್ ಬರಬೇಕು. 3 ವಿಷಿಲ್ ತೆಗೆಸ್ಕೊಂಡ್ರೆ ಸಾಕಾಗತ್ತೆ ನಮಗೆ. ನಾನಿಲ್ಲಿ 3 ಜನಕ್ಕೆ ಮಾಡ್ತಾಯಿದ್ದೀನಿ. ನಿಮಗೆ ಯಾವುದೇ ಕ್ವಾಂಟಿಟಿ ಬೇಕಾದರೂ ಅಕ್ಕಿ ಪ್ರಮಾಣ ಸ್ವಲ್ಪ ಕಡಿಮೆ ಮಾಡಿ, ಬೇಳೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ. ನನಗೆ ಸ್ವಲ್ಪ ಲಿಕ್ವಿಡ್ ಫಾರ್ಮ್ ಆಗಿ ಕಿಚಡಿ ಇರಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ನಿಮಗೆ ಲಿಕ್ವಿಡ್ ಫಾರ್ಮ್ ಬೇಡ ಅಂತಂದರೆ 3 ಗ್ಲಾಸ್ ನೀರು ಹಾಕಿದ್ರೇ ಸಾಕು. ನನಗೆ ಲಿಕ್ವಿಡ್ ಫಾರ್ಮ್ ಬೇಕಾಗಿರೋದ್ರಿಂದ 1 ಗ್ಲಾಸ್ ನೀರನ್ನ ಕಾಯಿಸ್ಕೊತೀನಿ. ಸ್ವಲ್ಪ ಬಬಲ್ ಬರೋ ಹಾಗೆ ಮಾಡ್ಕೊತೀನಿ, ಅಷ್ಟೇ ಸಾಕು. ಅದಕ್ಕೆ ನಾವು ಹುಣ್ಸೆಹಣ್ಣು ಕೂಡ ಹಾಕೊಬೋದು, ಹುಳಿ ಇಷ್ಟಪಡೋರಾಗಿದ್ದರೆ. ಈ ಟೈಮಲ್ಲೇ ಹಾಕೊಬೋದು. ಬಿಸಿನೀರು ಕಾಯಿಸ್ತಾ ಇರ್ತೀವಲ್ಲ, ಅದೇ ಟೈಮಲ್ಲೇ ನಾವು ಹುಣಸೆ ನೀರನ್ನ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಬೋದು. ನಾನಿಲ್ಲಿ ಹುಣ್ಸೆಹಣ್ಣು ಹಾಕ್ತಾಯಿಲ್ಲ, ನಾನು ಬರೀ ನೀರು ಮಾತ್ರ ಬಿಸಿ ಮಾಡಿ ಇಟ್ಕೊತೀನಿ. ಅದು 3 ವಿಷಿಲ್ ಆದಮೇಲೆ ನಾವು ಅದು ತಣ್ಣಗಾದಮೇಲೆ ಓಪನ್ ಮಾಡಿದಾಗ ನಮಗೆ ಬೇಕಾದರೆ ಹಾಕೊಬೋದು. ಇಲ್ಲಿ ನಮಗೆ ಬೇಕಾಗತ್ತೆ, ನಾನು ಯಾವಾಗಲೂ ಮಾಡೋದ್ರಿಂದ ನಾನು 3 ಗ್ಲಾಸ್ ಕುಕ್ಕರ್ಗೆ ಹಾಕಿರ್ತೀನಿ. ಇನ್ನು 1 ಗ್ಲಾಸ್ ಸಪ್ರೇಟ್ ಹಾಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇಷ್ಟು ಬಬಲ್ಸ್ ಬಂದರೆ ಸಾಕು ನನಗೆ. ಬಬಲ್ಸ್ ಬರ್ತಿದೆ, ಕಾಣಿಸ್ತಿದೆಯಲ್ಲ, ಇಷ್ಟಕ್ಕೆ ನಾನು ಆಫ್ ಮಾಡಿ ಇಟ್ಕೊತೀನಿ. ಕುಕ್ಕರ್ ತಣ್ಣಗಾದಮೇಲೆ ನನಗೆ ಬೇಕಾ ಬೇಡವಾ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಕುಕ್ಕರ್ ಕೂಡ ಈಗ 3 ವಿಷಿಲ್ ಮುಗ್ದಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಒಂದು ಸೌಟಲ್ಲಿ ನಾನಿವಾಗ ಎಣ್ಣೆ ತುಪ್ಪ ಎರಡೂ ಮಿಕ್ಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನಿಮ್ಗೆ ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೊಬೋದು, ತುಪ್ಪ ಬೇಕಾದ್ರೆ ತುಪ್ಪ ಹಾಕೊಬೋದು. ಎರಡೂ ಮಿಕ್ಸ್ ಮಾಡಿಕೊಂಡು ಸಾಸಿವೆ, ಜೀರಿಗೆ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಹಾಕಿ ಮಾಡ್ತಾಯಿದ್ದೀನಿ. ಆ ಒಗ್ಗರಣೆ ಆದಮೇಲೆ ಆಫ್ ಮಾಡ್ಕೊಳ್ತೀನಿ. ಆಫ್ ಮಾಡಿಕೊಂಡು ನಾವು 1 ಸ್ಪೂನ್ ಖಾರ ಪೌಡರ್ ಹಾಕ್ಕೊತೀನಿ.
ಖಾರ ಪುಡಿ ಏನಕ್ಕೆ ಹಾಕ್ಕೊಳ್ತೀನಿ ಅಂದರೆ ಕಲರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಬೇಕಾದರೆ ಮುಂಚೆನೇ ಹಾಕೊಬೋದು. ನನಗೆ ಮೀಡಿಯಮ್ ಖಾರ ಇದೆ, ಸಾಂಬಾರು ಪುಡಿಯಲ್ಲಿ ಖಾರ ಪುಡಿ ಇರೋದ್ರಿಂದ. ಇದಕ್ಕೆ ಬಿಸಿ ಮಾಡಿದ ನೀರನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಸ್ವಲ್ಪ ಗ್ಯಾಸ್ ಆನ್ ಮಾಡ್ತೀನಿ. ಗ್ಯಾಸ್ ಆನ್ ಮಾಡಿ ನಾನು ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ತೀನಿ. ಆನ್ ಮಾಡಿಕೊಂಡು ಅದು ಒಂದು ಸ್ವಲ್ಪ ತಿರುಗಿಸ್ಕೊಳ್ತೀನಿ ಅಷ್ಟೇ. ಈಗ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ರೆಡಿ ಇರುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ತುಪ್ಪನಾದರೂ ಹಾಕೊಬೋದು, ಇಲ್ಲ ರೈತ ಮಾಡ್ಕೊಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ಮಾಡ್ಕೊಬೋದು ಬೆಳಗ್ಗೆ ಟಿಫನ್ಗೆ. ಯಾವುದೇ ತರಕಾರಿ ಇಲ್ಲ ಅಂದಾಗ ಯೋಚನೆ ಮಾಡ್ದೇ ಮಾಡ್ಕೊಬೋದು. ನೀವು ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ.